ನಾಯಕ ಮುಂದಿನ CM ಅಂತಲೇ ಅವರ ಅಭಿಮಾನಿಗಳು ಎಷ್ಟೋ ಜನ ಅಭಿಪ್ರಾಯ ಪಟ್ಕೊಂಡು ಇವತ್ತು ರಾಜ್ಯಾದ್ಯಂತ ವಿನಯ್ ಕುಲಕರ್ಣಿ ಅಭಿಮಾನಿಗಳು ಥೈ ಥೈ ಕುಣಿಯಾಕತ್ತಾರ. ನಾವು ನಿನ್ನೆನೇ ಒಂದು ವಿಡಿಯೋ ಮಾಡಿದ್ವಿ, ವಿನಯ್ ಕುಲಕರ್ಣಿ ಎಲ್ಲಾದರೂ ಎಂಟ್ರಿ ಆದ್ರೆ ಯಾರು ಪರೇಶಾನ್ ಆಗ್ತಾರ, ಅದ್ರ ಸಲುವಾಗಿ ವಿನಯ್ ಕುಲಕರ್ಣಿ ನಮ್ಮ ಜೊತೆ ಮಾತಾಡಕದಾರ. ಇವತ್ತು ಏನು ಮಾತಾಡ್ತಾರ ಅವ್ರ ಮಾತಿನಿಂದ ಕೇಳೋಣಲ್ರಿ. ಏನು ವಿನಯ್ ಕುಲಕರ್ಣಿ ಅವರೇ?
ಇಲ್ಲ, ಇವತ್ತು ನಾನು ಹೊರಗಿರ್ಬೋದು ನಿಜ, ನಮ್ಮ ಜಿಲ್ಲೆದಿಂದ ಹೊರಗಿಟ್ಟಿರ್ಬೋದು, ಆದರೆ ಇವತ್ತು ಜನ ನನ್ನ ಜೊತೆ ಅದ್ರ ಅನ್ನೋದು 100% ನೋ ಡೌಟ್. ಯಾಕಂದರೆ ಇವತ್ತು ಜನರಿಗೆ ಕೂಡ ಅಷ್ಟೇ ನೋವಿದೆ, ಇವತ್ತು ಜನರು ಕೂಡ ಸಾಕಷ್ಟು ನೊಂದ್ಕೊಂಡಾರ. ಯಾಕಂದ್ರೆ ನಾವು ಹಿಂದೆ ಮಾಡಿದಂಥ ಕೆಲಸಗಳಾಗಲಿ, ಜನಪರ ಕೆಲಸಗಳಾಗಲಿ, ಆಮ್ಯಾಗ ಎವ್ರಿ ಮಂತ್ ನನಗೊಂದು ನೆನಪಾಗೋದು, ಇವತ್ತು ನಾ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ದಂಥ ಟೈಮ್ನಲ್ಲಿ ದರ್ ತಿಂಗಳೂ ನಾವು ಜನಸಂಪರ್ಕ ಸಭೆ ಮಾಡ್ತಿದ್ವಿ. ಅವರ ಏನು ಅವರ ಆಪತ್ತುಗಳಿರ್ತಾವೆ ಅಷ್ಟು ಕೇಳ್ತಿದ್ವಿ. ಆಮೇಲೆ ಎಲ್ಲ ಅಧಿಕಾರಿಗಳನ್ನ ಒಂದೇ ವೇದಿಕೆ ಮೇಲೆ ಕೂಡಿಸ್ತಿದ್ವಿ. ಅಂಥ ಟೈಮಲ್ಲಿ ನಿಜವಾಗಿಯೂ ಎಷ್ಟೋ ಜನರ ಸಮಸ್ಯೆಗಳನ್ನು ಬಗೆಹರಿಸುವಂಥ ಕೆಲಸ ನಾವು ಮಾಡ್ತಿದ್ವಿ. ಆದರೆ ಇವತ್ತು ಆಡಳಿತಾತ್ಮಕ ನೋಡಿದಂಥ ಟೈಮ್ನಲ್ಲಿ ಜನರು ಭಾಳ ಕಷ್ಟದಾಗದಾರ. ಯಾಕಂದರೆ ಇವತ್ತು ಮಳೆ ಬಿದ್ದು ಮಳೆ ಇಷ್ಟೆಲ್ಲ ಆದರೂ ಕೂಡ ಎಷ್ಟೋ ಮಂದಿ ಮನೆ ಕಳ್ಕೊಂಡ್ರು ಕೂಡ ನಮ್ಗೆ ದೊಡ್ಡ ನೋವು ಅನ್ಸೋದಂದ್ರೆ ಆ ಬಡವರ ಮನೆ ಬಿದ್ದಿರ್ತಾವೆ, ಅಲ್ಲಿ ಕೂಡ ಪಕ್ಷಪಾತ ಮಾಡುವಂಥದ್ದು ನಿಜವಾಗಿ ಅದು ಮನೆ ಬಿದ್ದಂಥವ್ರಿಗೆ ಪಕ್ಷಪಾತ ಮಾಡುವಂಥದ್ದಾಗಲಿ, ದುಡ್ಡು ತೊಗೊಂಡು ಮನೆ ಹಾಕುವಂಥದ್ದಾಗಲಿ, ಆಮೇಲೆ ಯಾರು ಪಾರ್ಟಿ ಸೇರ್ತಾರ ಅವ್ರ ಮನೆ ಹಾಕುವಂಥ ವ್ಯವಸ್ಥೆ ಆಗಲಿ, ಇದೆಲ್ಲ ಸರಿ ಅಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಡೆದಂಥದ್ದು ಮನೆ ಬಿದ್ದಂಥವ್ರ ಪರಿಸ್ಥಿತಿಗಳಂತೂ ಭಾಳ ಅಧೋಗತಿಗೆ ಹೋದಂಥ ಪರಿಸ್ಥಿತಿಗಳು ನೋಡ್ತೀವಿ. ಬಟ್ ಇವತ್ತು ರಾಜಕೀಯ ವ್ಯವಸ್ಥೆ ಹದಗೆಟ್ಟಂಥದ್ದು ಕೂಡ ತಾವು ನೋಡ್ತಾ ಇದ್ದೀರಿ. ಆದ್ರೆ ನಾನು ಇವತ್ತು ನಮ್ಮ ಜನರಿಗೆ ಭಾಳ ಮಂದಿ ಅನ್ಕೊಂತಾರೆ ವಿನಯ್ ಕುಲಕರ್ಣಿ ಅವ್ರಲ್ಲಿ ಬರಂಗಿಲ್ಲ, ನಿಲ್ಲಂಗಿಲ್ಲ, ಎಲ್ಲೋ ನಿಂದಿರ್ತಾರೆ. ಇವತ್ತು ನಾ ಹೊರಗಿದ್ದರೂ ಕೂಡ ನನ್ನ ಜನ ನನ್ನ ಗೆಲ್ಲಿಸ್ತಾರೆ ಅನ್ನುವಂಥ ಭರೋಸೆ ನನಗೈತಿ. ಇವತ್ತು ಅವ್ರು ಹೊರಗಿಟ್ಟರು ಕೂಡ ನನ್ನ ಜನ
ಸರ್, ಲಕ್ಷಾಂತರ ಯುವಕರು ನಿಮ್ಮ ಬಗ್ಗೆ ಎಷ್ಟೊಂದು ಪ್ರೀತಿಯಿಂದ ವಿನಯಣ್ಣ ವಿನಯಣ್ಣ, VK boss VK boss ಅಂತ ನಿಮ್ಗೆ ಟ್ರೆಂಡ್ ಮಾಡಿಬಿಟ್ಟಿದ್ದಾರೆ. ಏನು ಹೇಳ್ತೀರಾ ಆ ಜನರಿಗೆ ಎಲ್ರಿಗೂ?
ಇಲ್ಲ. ಯಾಕಂದರೆ ನನ್ನ ಮೇಲೆ ಇಟ್ಟಂಥ ಅಭಿಮಾನಕ್ಕೆ ಯಾವತ್ತು ನಾನು ಋಣಿಯಾಗಿರ್ತೀನಿ. ಯಾಕಂದ್ರೆ ಹಿಂದಿನಿಂದ ಕೂಡ ನಾ ಜನಪರ ಕೆಲಸನ ಮಾಡ್ಕೊತ ಬಂದೀನಿ, ರೈತರ ಪರ ಕೆಲಸ ಮಾಡ್ಕೊತ ಬಂದೀನಿ, ವಿದ್ಯಾರ್ಥಿಗಳ ಪರ ಆಗಲಿ, ಇವತ್ತು ಹೆಲ್ತ್ ಬಗ್ಗೆ ಆಗಲಿ ನಾ ಸಾಕಷ್ಟು ಒತ್ತು ಕೊಟ್ಟು ನಾ ಕೆಲಸ ಮಾಡೋದಂಥವ. ಆದರೆ ಇವತ್ತು ಇವೆಲ್ಲ ಷಡ್ಯಂತ್ರಗಳಿಂದ ನನ್ನ ಈ ಥರ ಇಟ್ಟಿರ್ಬೋದು. ಆದ್ರೆ ನನ್ನ ಮನಸ್ಸಿಗೆ ಕೂಡ ಸಾಕಷ್ಟು ನೋವಾಗುತ್ತೆ. ಯಾಕಂದ್ರೆ ನಾ ಒಬ್ಬ ಡೈರಿ ಫಾರ್ಮರ್, ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ದೊಡ್ಡ ಪ್ರಮಾಣದಿಂದ ಡೈರಿ ನಡೆಸ್ತಿದ್ದೆ. ನನ್ನ ಹತ್ರ ಸಮೀಪ ಒಂದು 2000 ದನಗಳದಾವು. ಇವತ್ತು 2000 ದನಗಳ ಒಬ್ಬೊಬ್ಬರ ಮನೆಯಲ್ಲಿ 2 ದನಗಳು ನೀಡೋದು ಭಾಳ ಕಷ್ಟ. ಎರಡೆರಡು ನಾಲ್ಕು ನಾಲ್ಕು ದನ ಕಟ್ಕೊಳ್ಳೋದು ಮನೇಲಿ ಕಷ್ಟ. ಇವತ್ತು 2-2 ಸಾವಿರ ದನ ನಾವು ಊರಾಗಿಲ್ದ ಅದನ್ನು ರನ್ ಮಾಡುವಂಥದ್ದು ಇವತ್ತು ನಮ್ಮ ಡೈರಿ ರನ್ ಮಾಡುವಂಥದ್ದು ಇವತ್ತು ನಿಜವಾಗಿ ಭಾಳ ಭಾಳ ಕಷ್ಟ ಆಗೈತಿ ಇವತ್ತು. ಅಂಥದ್ರಲ್ಲಿ ಕೂಡ ಆದರೂ ನಾನು ನಂದೊಂದು ಚಾಲೆಂಜ್ ಅಂತ ತಿಳ್ಕೊಂಡು ನಾ ಅಲ್ಲಿ ಕುಂತಾದರೂ ದರ್ ದಿವಸ ಬರೀ ವೀಡಿಯೋ ಕಾಲ್ ಮ್ಯಾಗ ಮೇಂಟೈನ್, ವೀಡಿಯೋ ಕಾಲ್ ನೋಡಿ ನಾವು ಡೈರಿ ಮೇಂಟೈನ್ ಮಾಡತ್ತೀನಿ, ಅದು ಬರೀ ವೀಡಿಯೋ ಕಾಲ್ ದಿನನಿತ್ಯ ಒಬ್ಬ ಒಂದು ಪೂರ ವೀಡಿಯೋ ಕಾಲ್ ಮಾಡಿ ತೋರಿಸುವಂಥ ಕೆಲಸ, ಅದನ್ನ ಎಲ್ಲೆಲ್ಲಿ ತಪ್ಪಾಗಿರ್ತಾವ ಅಂತ ತಿದ್ದಿ ಹೇಳುವಂಥದ್ದು. ಇವತ್ತು ಅಗ್ರಿಕಲ್ಚರ್ ಆಗಲಿ, ಯಾಕಂದ್ರೆ ನಾನು ಅಂತೂ 100-200% ನಾ ಫಾರ್ಮರ್. ನಾ ಒಕ್ಕಲ್ತನ ಬಿಟ್ಟು ನಾ ಇವತ್ತಿನ ಮಟ್ಟ ಬೇರೆ ನನ್ನ ಬಿಸ್ನೆಸ್ಸೇ ಮಾಡಿಲ್ಲ. ಯಾಕಂದ್ರೆ ಸಮೀಪ ಒಂದು 200-300 ಎಕರೆ ಹೊಲ ನಾ ಮೇಂಟೈನ್ ಮಾಡ್ತೀನಿ.
ಜೊತೆಗೆ ಇವತ್ತು ನನ್ನ ಹತ್ರ ಒಂದು 2,1600 ಆಕಳು ಅದಾವು, ಒಂದು 300 ಎಮ್ಮೆ ಅದಾವು. ನನ್ನ ಹತ್ರ ಸಮೀಪ 3,500 ಆಡದಾವು ಮೇಕೆ. ಇಂಥದ್ರಲ್ಲಿ ನಾವು ಮೇಂಟೈನ್ ಮಾಡೋದು ಇವತ್ತು ಭಾಳ ಕಷ್ಟ ಆಗುತ್ತೆ. ಆದರೂ ಕೂಡ ಇವತ್ತೇನು ಕೋರ್ಟ್ ತೀರ್ಪು, ಅದಕ್ಕೆ ನಾ ಏನೂ ಮಾಡೋಕ್ಕಾಗಂಗಿಲ್ಲ. ಇವತ್ತು ಆ ಕೋರ್ಟ್ ತೀರ್ಪಿನಂತೆ ನಡ್ಕೊಳತ್ತೇನೆ ಅಷ್ಟೇ ಇವತ್ತು.
ಜನತಾ ಆದೇಶ, ಜನತಾ ನ್ಯಾಯಾಲಯದಲ್ಲಿ ತೀರ್ಪು ಈಗಾಗಲೇ ವಿನಯ್ ಕುಲಕರ್ಣಿ ಅಂತ ಹೇಳ್ತಾ ಇದ್ದಾರೆ. ರಾಜ್ಯದಲ್ಲಿ ಮಿಂಚಿನ ಸಂಚಾರ ಯಾವಾಗ ಮಾಡ್ತೀರಾ? ರಾಜ್ಯದಲ್ಲಿ ಮತ್ತೆ ನಿಮ್ಮ ಸರ್ಕಾರ ಬರುವ ಸಂಭವವಿದೆ. 132, 137 ಎಕ್ಸಿಟ್ ಪೋಲ್ ಈಗಾಗಲೇ ಅನೌನ್ಸ್ ಮಾಡ್ತಾ ಇದ್ದಾರೆ. ಇದರಲ್ಲಿ ವಿನಯ್ ಕುಲಕರ್ಣಿ ರಾಜ್ಯಾದ್ಯಂತ ಸಂಚಾರ ಮಾಡುವಂಥ ಮುಖ್ಯ ಪಾತ್ರ ಏನು ಸರ್?
100% ಇವತ್ತು ಈ ಥರ ಅಡ್ಡಾಡ್ತಾ ಇದ್ದೇನೆ. ನನ್ನ ಜಿಲ್ಲೆ ಬಿಟ್ಟು ಹೊರಗಡೆ ಎಲ್ಲಿ ನನ್ನ ಕರೆದ್ರು ಕೂಡ ನಾನು ಹೋಗಿರ್ತೇನೆ. ಯಾವುದೋ ಕಾರ್ಯಕ್ರಮ ಪಕ್ಷದಿಂದ ಕೂಡ ನನಗೆ ಇವತ್ತು ಬೆಳಗಾಂ ಜಿಲ್ಲೆಯಲ್ಲಿ ಬೆಳಗಾಂ ಜಿಲ್ಲಾ ಉಸ್ತುವಾರಿ ಕೊಟ್ಟಿದ್ದಾರೆ, ಇವತ್ತು ಬಳ್ಳಾರಿಲಿ ಕೊಟ್ಟಿದ್ದಾರೆ, ಎಲ್ಲ ಹೋಗೋಕೆ ನಾ ಕೆಲಸ ಮಾಡ್ತಾಯಿದ್ದೇನೆ.
ತುಂಬ ಧನ್ಯವಾದ ವಿನಯ್ ಕುಲಕರ್ಣಿ ಅವರೇ, ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ. ನಮಸ್ಕಾರ.